ಕೈಮಗ್ಗ ಮತ್ತು ಜವಳಿ ಇಲಾಖೆ ಹಾಗೂ ಕಾವೇರಿ ಕೈಮಗ್ಗ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಹರ್ಷಕಲಾ ರಾಷ್ಟ್ರೀಯ ಕೈಮಗ್ಗ ಮೇಳವನ್ನು ಜವಳಿ ಆಯುಕ್ತ ಸಿಎನ್ ಶ್ರೀಧರ್ ಅವರು ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಕಾವೇರಿ ಕೈಮಗ್ಗ ಸಂಸ್ಥೆಯ ಅಧ್ಯಕ್ಷ ಬಿಜೆ ಗಣೇಶ್, ಕೆಎಚ್ಡಿಸಿ ಸಂಸ್ಥೆಯ ರವೀಂದ್ರ ಕಲಬುರಗಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಮೇಳದಲ್ಲಿ ಪಾರಂಪರಿಕ ಸೀರೆಗಳು, ಇಳಕಲ್ ಸೀರೆಗಳು, ಉಡುಪಿ ಮತ್ತು ಗುಳೇದಗುಡ್ಡ ಸೀರೆಗಳು ಸೇರಿದಂತೆ ವಿನೂತನ ವಿನ್ಯಾಸದ ಕೈಮಗ್ಗದ ಉಡುಪುಗಳು ಎಲ್ಲರ ಮನಸೆಳೆದವು.
ರಾಷ್ಟ್ರೀಯ ಕೈಮಗ್ಗ ಇಲಾಖೆ ಮತ್ತು ರಾಜ್ಯ ಕೈಮಗ್ಗ ಇಲಾಖೆ ಜಂಟಿ ವತಿಯಿಂದ ಕರ್ನಾಟಕ
ದೂರದರ್ಶನದೊಂದಿಗೆ ಸಿಎನ್ ಶ್ರೀಧರ್, ಕೈಮಗ್ಗದ ಉತ್ಪನ್ನಗಳ ಮಾರಾಟವನ್ನು ಉತ್ತೇಜಿಸಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದೇವೆ. ಈ ರೀತಿಯ ಮೇಳಗಳಿಂದ ಕೈಮಗ್ಗದ ಉತ್ಪನ್ನಗಳ ಮಾರಾಟಕ್ಕೆ ಹೆಚ್ಚಿನ ಸಹಾಯವಾಗಲಿದೆ ಎಂದು ತಿಳಿಸಿದರು.
ಆಚರಣೆ ಮಾಡೋಕ್ಕೆ ದೇಶದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇರುವಂಥ ಹಲವಾರು ಕೈಗಾರಿಕಾ ಉದ್ಯಮಿಗಳು, ಹ್ಯಾಂಡ್ಲೂಮ್ ಇವರಿಂದ ಇಲ್ಲಿ 100 ಅಂಗಡಿಗಳನ್ನು ಹಾಕಿದ್ದೀವಿ. ನಮ್ಮ ರಾಜ್ಯದಿಂದ ಆಲ್ಮೋಸ್ಟ್ 18 ಅಂಗಡಿಗಳಿದ್ದಾವೆ. ಇನ್ನು ಬೇರೆ ರಾಜ್ಯದಿಂದ ಎಲ್ಲ ಬಂದು 100 ಅಂಗಡಿಗಳಿದ್ದಾವೆ. ಇದು ಕೈಮಗ್ಗನ ಸಂಭ್ರಮಿಸೋ ಕ್ಷಣ ಮತ್ತು ದೇಶೀಯತೆಯನ್ನು ಉಳಿಸ್ತೀವಿ ಅನ್ನೋದಕ್ಕೆ ನಾವು ತೊಡೋ ಪಣದ ಒಂದು ಕುರುವಾಗಿ ಇದು ವರ್ಷ ವರ್ಷವೂ ಆಯೋಜಿಸ್ತಿರ್ತೀವಿ.
ಕಾವೇರಿ ಕೈಮಗ್ಗ ಸಂಸ್ಥೆಯ ಅಧ್ಯಕ್ಷ ಬಿಜೆ ಗಣೇಶ್, ದೇಶದ ವಿವಿಧ ಭಾಗಗಳ ಕೈಮಗ್ಗ ಉತ್ಪನ್ನಗಳ ಕೈಗಾರಿಕಾ ಪ್ರತಿನಿಧಿಗಳು ಮೇಳದಲ್ಲಿ ಭಾಗಿಯಾಗಿದ್ದು, ಪಾರಂಪರಿಕವಾದ ವಿವಿಧ ವಿನ್ಯಾಸದ ಸೀರೆಗಳು, ಸಿದ್ಧ ಉಡುಪುಗಳು ಮೇಳದಲ್ಲಿ ಲಭ್ಯವಿದೆ ಎಂದರು.